ರಾಘವೇಂದ್ರ ಗುಣಸಾಗರ ನೋಡೆನ್ನ ಹರಿಯನ ತೋರೆನ್ನ. ರಾಘವೇಂದ್ರ ಗುಣಸಾಗರ ನೋಡೆನ್ನ ಹರಿಯನು ತೋರೆನ್ನ, ಹರಿಯನು ತೋರೆನ್ನ, ಹರಿಯನು ತೋರೆನ್ನ, ಹರಿಯನು ತೋರೆನ್ನ. ಮಂತ್ರಾಲಯದೊಳು ಮಂದಿರ ಮಾಡಿರುವಿ, ಮನೆ ಮನೆಯಲ್ಲಿರುವಿ, ಸಂತತಿ ಸಂಪತ್ತುಗಳನ್ನು ನೀ ಕೊಡುವಿ, ಸಂತತ ರಕ್ಷಿಸುವಿ, ತಂತ್ರದೆಬಿಗೆ ಎಂಬ ಗ್ರಂಥವ ರಚಿಸಿರುವಿ, ಸೂತ್ರಾರ್ಥಗಳರುವಿ. ತಂತ್ರದೆಬಿಗೆ ಎಂಬ ಗ್ರಂಥವ ರಚಿಸಿರುವಿ, ಸೂತ್ರಾರ್ಥಗಳರುವಿ, ಸೂತ್ರಾರ್ಥಗಳರುವಿ. ರಾಘವೇಂದ್ರ ಗುಣಸಾಗರ ನೋಡೆನ್ನ ಹರಿಯನು ತೋರೆನ್ನ, ಹರಿಯನು ತೋರೆನ್ನ. ಎಷ್ಟೋ ಗ್ರಂಥಗಳ ವ್ಯಾಖ್ಯಾನವ ಮಾಡಿ, ವೇದಾರ್ಥವ ನೋಡಿ, ಕೆಟ್ಟವಾದಿಗಳ ವಾದದಿ ಜಯ ಮಾಡಿ, ಸೂರಿಗಳನ್ನು ಕೂಡಿ ಕುಷ್ಠರೋಗಗಳ ಹರಿಯನು ನೀ ಬೇಡಿ, ಕಳೆಯುವ ಗುರುಮೇದಿ. ಕುಷ್ಠರೋಗಗಳ ಹರಿಯನು ನೀ ಬೇಡಿ, ಕಳೆಯುವ ಗುರುಮೇದಿ, ಕಳೆಯುವ ಗುರುಮೇದಿ. ರಾಘವೇಂದ್ರ ಗುಣಸಾಗರ ನೋಡೆನ್ನ ಹರಿಯನು ತೋರೆನ್ನ, ಹರಿಯನು ತೋರೆನ್ನ. ಒಂದು ಚರಿತೆಯ ಪೇಳಲು ನಾನರಿಯೇ, ಇರುವೆನು ಈ ಪರಿಯೇ, ನಂದ ಬಾಲನ ಪ್ರಿಯನೀಯನಗೊಲಿಯೇ, ದುರಿತಾರ್ತಿಗೆ ಸರಿಯೇ, ಇಂದಿರೇಶನ ಪದ ಸಂದರುಶನ ದೊರೆಯೇ, ನಿನ್ನನು ನಾ ಮರಿಯೇ. ಇಂದಿರೇಶನ ಪದ ಸಂದರುಶನ ದೊರೆಯೇ, ನಿನ್ನನು ನಾ ಮರಿಯೇ, ನಿನ್ನನು ನಾ ಮರಿಯೇ. ರಾಘವೇಂದ್ರ ಗುಣ ಸಾಗರ ನೋಡೆನ್ನ ಹರಿಯನು ತೋರೆನ್ನ, ಹರಿಯನು ತೋರೆನ್ನ, ಹರಿಯನ ತೋರೆನ್ನ, ಹರಿಯನ ತೋರೆನ್ನ. ಮಂತ್ರಾಲಯದೊಳು ಮಂದಿರ ಮಾಡಿರುವೆ, ಮನೆ ಮನೆಯಲ್ಲಿರುವೆ, ಸಂತತಿ ಸಂಪತ್ತುಗಳನ್ನು ನೀ ಕೊಡುವೆ, ಸಂತತ ರಕ್ಷಿಸುವೆ, ತಂತ್ರದೆಬೆಗೆ ಎಂಬ ಗ್ರಂಥವ ರಚಿಸಿರುವಿ, ಸೂತ್ರಾರ್ಥಗಳರುವಿ. ತಂತ್ರದೆಬೆಗೆ ಎಂಬ ಗ್ರಂಥವ ರಚಿಸಿರುವಿ, ಸೂತ್ರಾರ್ಥಗಳರುವಿ, ಸೂತ್ರಾರ್ಥಗಳರುವಿ. ರಾಘವೇಂದ್ರ ಗುಣಸಾಗರ ನೋಡೆನ್ನ ಹರಿಯನು ತೋರೆನ್ನ, ಹರಿಯನು ತೋರೆನ್ನ, ಹರಿಯನು ತೋರೆನ್ನ, ಹರಿಯನು ತೋರೆನ್ನ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.